ಸರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಎತ್ತುಗಳು
ಕಳ್ಸದ್ದು.
ಏನು ಹೇಳ್ತೀರಣ್ಣ ಜೋಡಿ?
1.30.
1.30. ಅಲ್ಲಾಗ್ರಿ ಅಣ್ಣ?
ಆರಲ್ಲ ಅದ.
ಆರಲ್ಲು. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಬಿಡುದ್ರಣ್ಣ ಫೈನಲ್?
1.25 ರೀ.
1.25. ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇವು ನಿಂಬೆ ಅಣ್ಣ?
ಹಾಂ,
ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ?
ಅವಕ್ಕೂ 1.30.
ಇವು 1.30. ಇವು ಅಲ್ಲಾಗ್ರಿ?
ಅಲ್ಲಾಗ ನಾಲ್ಕಲ್ಲ.
ನಾಲ್ಕಲ್ಲ.
ಏ ಬಸಪ್ಪ,
ಇವು ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆನಾ? ಬಿಡುದ್ರಣ್ಣ ಫೈನಲ್?
1.21.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
890419892.
ಫ್ರೆಂಡ್ಸ್, ಇಲ್ಲೊಂದು ಹಸು ಕರು ಇದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸುದು? ಲಕ್ಷ್ಮೇಶ್ವರದು. ಎಷ್ಟು ವರ್ಷದ ಐತಣ್ಣ ಇದು?
1.5 ವರ್ಷದ.
1.5 ವರ್ಷದ. ಏನು ಹೇಳ್ತೀರಣ್ಣ ವ್ಯಾಪಾರ?
30,000.
30,000. ಇವು ಜೊತೆಗೇನು ಬರ್ತಾಣ?
ಹೇಳಿ.
ಹಳ್ಳಿಕರ್ನ. ಬಿಡೋದ್ರಿ ಫೈನಲ್?
28 ಬಂದು ಬಿಡ್ತೀವಿ.
28,000. ಫ್ರೆಂಡ್ಸ್, ಈ ಹಸು 28,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು.
97 42 53 75 10.
97 42 53 75 10. ಲಕ್ಷ್ಮೇಶ್ವರ ಅಂದ್ರೆ
4 ಲಕ್ಷ.
28 ಫೈನಲ್ ಅಣ್ಣ.
ಹ್ಞೂ.
ನೀವೇ ಅಣ್ಣ ಎತ್ತುಗಳು?
ಹ್ಞೂ ರೀ.
ಯಾವ್ರು ಅಣ್ಣ?
ಲಕ್ಷ್ಮೀ
ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ?
96.
96. ಅಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲ. ಗಳಕ್ಕೆ ಹೆಂಗದವಣ್ಣ ರೂಢಿ?
ಬೆಳೆ ಪೂರಾ
ರೂಢಿ ಎರಡು ಕಡೆ ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ. ಬಿಡಿದ್ರಣ್ಣ ಫೈನಲ್?
85 ಕಡೆ.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿಬಿಡ್ತಾ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
97 42
97 42 ರೀ. ಹಾಂ, 53 75 10.
53 75 10.
ಫ್ರೆಂಡ್ಸ್, ಇಲ್ಲೊಂದು ಊರಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಊರಿದೆ?
ನಾರಾಯಣಪುರ.
ನಾರಾಯಣಪುರ.
ಹಾಂ,
ಇಲ್ಲಿ ಎರಡು ಊರುಗಳು ಅದಾವ ನೋಡ್ರಿ. ಸಿಂಗಲ್ ಸಿಂಗಲ್ ವ್ಯಾಪಾರ ಹೇಳ್ತಾರೆ ಇವರು. ಏನು ಹೇಳ್ರಣ್ಣ ವ್ಯಾಪಾರ?
40 ಹೇಳಿ ನೋಡಿ.
40,000. ಗಳೆನು ಸರಿಯಾಗಿ ರೂಢಿ ಅದ ರೀ?
ರೂಢ.
ರೂಢಿ ಐತೆ. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ ಎಡಕ.
ಎರಡಕ್ಕ. ಬಿಡೋದ್ರಿ ಫೈನಲ್?
ಮೇಲೆ ಒಂದು 35 ಬಂದು ಬಿಡೋದು.
35,000. ಫ್ರೆಂಡ್ಸ್, ಈ ಊರಿ 35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿದೆ ನೋಡೋಣ ಬನ್ನಿ. ಇದು ಅಲ್ಲಿ ಮಾಡೈತಣ್ಣ?
ಎರಡಲ್ಲಿ.
ಎರಡಲ್ಲು. ಗಳೆ ರೂಢಿ ಮಾಡೀರಿ ಇದಕ್ಕೆ? ರೂಢಿ ಐತ್ರಿ. ಇದಕ್ಕೇನು ಹೇಳ್ರಿ ವ್ಯಾಪಾರ?
ಒಂದು 20 25 ಬಂದ್ರೆ.
25 ಬಂದ್ರೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಈ ಊರಿ 25,000ವರೆಗೂ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
94800 18533 533.
94800 18533. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಹತ್ತಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಇದು ಹಲ್ಲಾಗ ಏನೈತ್ರಿ ಅಣ್ಣ?
ಅರಲ್ಲ ಐತಿ.
ಆರಲ್ಲು. ಯಾವ್ದಣ್ಣ?
ನೀಲ್ಗುಂದ.
ನೀಲ್ಗುಂದ. ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ 25,000 ಹೇಳೇನ್ರಿ.
75? ಫ್ರೆಂಡ್ಸ್, ಈ ಒಂಟಿ ಹತ್ತು 75,000 ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗೈತಣ್ಣ ಅದು?
ಬೆಳಕ್ಕೆ ಹೆಂಗಂದ್ರೆ?
ಗಳಕ್ಕೆ ಚಲೋ ಐತ್ರಿ. ರೂಢಿ ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಹಾಂ ಹಾಂ, ಚಲೋ ಚಲೋ ಐತಿ. ಹಾಂ, ಎರಡು ಕಡೆ ಇಲ್ಲ, ಎಡಕ್ಕೆ ಭಾಳ ಐತಿ, ಬಲಕ್ಕೆ ಭಾಳ ಹೊಡಿಲ್ಲ.
ಬಳಕ್ ಜಾಸ್ತಿ ಇಲ್ಲ.
ಹಾಂ, ಎಡಗಡೆ ಭಾಳ ಐತಿ.
ಓಕೆ, ಎಡಗಡೆ ಜಾಸ್ತಿ ರೂಢಿ ಐತೆ ಅಂತ ನೋಡ್ರಿ. ಬಿಡುದ್ರಣ್ಣ ಫೈನಲ್
ಅಷ್ಟೇ ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಮಾಡಿ
ಅಂದಾಜು ಹೇಳ್ರಿ ಒಂದಿಷ್ಟು.
70 ಮ್ಯಾಗ ಒಳಗೆ ಒಟ್ಟು ಬಂದು ಬಿಟ್ಬಿಡೋದು 2,000 ಎಡಬಲ.
70ರ ಮೇಲೆ. ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ.
ಹಾಂ
ಇಲ್ಲಿ ಬರ್ರಿ ಒಂದಿಷ್ಟು. 70,000 ಎಡಬಲ ಫೈನಲ್ ಬಿಡ್ತೀರಾ ಅಣ್ಣ?
ಹಾಂ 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 ರೀ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ.
8050 1208
8050 1208. ಹಾಂ, 17.
17.
ಫ್ರೆಂಡ್ಸ್, ಇಲ್ಲೊಂದು ಮೂರು ಎತ್ತುಗಳದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಹಿರಿಯಗುಂಡಿ
ಹಿರಿಯಾಳ್ಗುಂಡಿವಾ? ಅಲ್ಲಾಗೇನವ್ರಿ ಅಣ್ಣ ಇವು?
ಬಾಯ್ ಮಾಡ್ಯಾವ್ರಿ ಅಣ್ಣ.
ಹೊಸಬಾಯ್ನಾ?
ಮಸ್ತ್ ಬಾಯ್.
ಈ ಜೊತೆಗೆ ಏನು ಬರ್ತಾವ್ರಿ? ಸೀಮಿನಾ?
ಹಾಂ, ಸೀಮೆ ಐತೆ.
ಗಳಕ್ಕೆ ಹೆಂಗದವಣ?
ಬೆಳಕ್ ಬರೀ ಅದಾವಣ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಪ್ಪಟ್ಟಿ ಬರ್ತಾವಣ್ಣ.
ಒಪ್ಪಟ್ಟಿ ಹೆಂಗದ ಹಂಗೇನಾ?
ಈಗ ಹೆಂಗದ ಹಿಂಗೆ ಹೊಡೋಣ.
ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೊಂದು 20 ಹೇಳ್ತೀವಣ್ಣ.
1.20. ಬಿಡೋದ್ರಿ ಫೈನಲ್?
ಒಂದು 15 ಬಂದು ಕೊಡ್ತೀವಣ್ಣ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾನಂತ ನೋಡ್ರಿ. ಇದು ಒಂಟಿ ಆದ್ರಿ?
ಹಾಂ, ಒಂಟಿ.
ಇದಕ್ಕೇನು ಹೇಳಿರಣ್ಣ ವ್ಯಾಪಾರ?
ಅದಕ್ಕೆ 75 ಹೇಳಿರಿ.
75,000. ಇದು ಹಲ್ಲಾಗ್ರಿ?
ಅದು ಬಾಯ್ ಮಾಡೈತಿ.
ಇದು ಹೊಸಬಾಯ.
ಮಸ್ತ್ ಬಾಯ್.
ಇದು ಗಳಕ್ಕೆ ಹೆಂಗೈತಣ್ಣ?
ಎರಡು ಕಡೆ ಐತ್ರಿ ಅದು.
ಎರಡು ಕಡೆ ಐತೆ. ಎದ್ಗಿದೇನಿಲ್ಲ.
ಏನಿಲ್ಲ.
ವ್ಯಾಪಾರ ಏನಂದ್ರಿ ಅಣ್ಣ ಅದಕ್ಕೆ?
ಇದಕ್ಕೆ 75 ಹೇಳಿರಿ.
75. ಬಿಡೋದ್ರಿ?
65 ಆದ್ರೆ ಕೊಡ್ತೀವಿ.
65,000 ಫೈನಲ್. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
95 ರೀ.
95 91 94 81 00.
91 94 81 00.
ನಿಮ್ಮ ಹೆಸರು?
ಪ್ರದೀಪ್.
ಪ್ರದೀಪ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರ ಕಾಕ ಎತ್ತುಗಳು? ಕಾಳಾಪುರ. ಏನು ಹೇಳ್ತಾರ ಜೋಡಿ? 85. ಇವು ಅಲ್ಲಾಗ್ರಿ? ಕಡೆಯಲ್ಲು. ಕಡೆಯಲ್ಲ ಅಂತ ನೋಡ್ರಿ. ಗಳಕ್ಕೆ ಹೆಂಗದಾವ ಕಾಕ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ಒಂದೇ ಕಡೆ. ಬಿಡುದ್ರಿ ಫೈನಲ್ ಎಷ್ಟು ರೀ? 84.5 ಅಂತ ನೋಡ್ರಿ ಫೈನಲ್. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಇಲ್ಲ? ಸರಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಇದು ಒಂಟಿ ಆದ್ರಿ?
ಮಾತಾಡ.
ಯಾವ್ದನ?
ಖಾನಾಪುರ ಸಿರಟ್ಟಿ ಅಂತೇಳಿ.
ಖಾನಾಪುರ. ಏನು ಹೇಳ್ತೀರಾ ವ್ಯಾಪಾರ?
55 ಹೇಳಿವಣ್ಣ.
55,000. ಅಲ್ಲಾಗ್ರಿ? ಕಡೆಯಲ್ಲು. ಗಳಕ್ಕೆ ಹೆಂಗೈತಣ್ಣ?
ಗ್ಯಾರಂಟಿ ಐತೆ ಎರಡು ಕಡೆ.
ರೂಢಿ ಎರಡು ಕಡೆ. ಹಾಯದಿದೇನಿಲ್ಲ.
ಏನಿಲ್ಲ.
ಬಿಡೋದ್ರಣ್ಣ ಫೈನಲ್?
ಫೈನಲ್ 50,000 ಕೊಡೋಣ.
50,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 50,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, 84 31 34 04 42.
ಹಾಂ, ಇಲ್ಲೊಂದು ಎತ್ತಿದೆ ನೋಡ್ರಿ, ಒಂಟಿ ಎತ್ತು. ಯಾರಿಲ್ಲ, ರೈತರು ತೋರಿಸ್ತಾರೆ ನೋಡ್ರಿ.
ಹಾ ಹಾ, ಹಂಗ ಬಾ, ಸೀದಾ ಬಾ. ಆ ಬುದೀಶ್ವರ ಅಂಗಡಿ
ಯಾವ್ರು ಕಾಕ? ಯಾವ್ರು ಎತ್ಗಳು?
ರಾಂಪುರಿ.
ಇಬ್ರಾಹಿಂಪುರ. ಅಲ್ಲಾಗೇನವ್ರಣ್ಣ?
ಹೊಸಬಾಯ್ದವ್ರಿ.
ಹೊಸಬಾಯಿ. ಜೊತೆಗೆ ಸೀಮೆ ಬರ್ತಾವ್ರಿ?
ಹ್ಞೂ ರೀ.
ಗಳಕ್ಕೆ ಹೆಂಗದವಣ?
ಏ ಗಳಕ್ ಬೇಕಾದಂಗೆ ಬಿಡ್ರಿ ನೀವು.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ ಅದಾವ್ರಿ.
ಒಂದೇ ಕಡೆ. ಹೆಂಗದ ಹಂಗೇನಾ?
ಇದು ಬಲಕ್ ಐತ್ರಿ, ಅದು ಎಡಕ್ಕೆ.
ಈ ಕಡೆದು ಬಲಕ, ಇದು ಎಡಕ. ವ್ಯಾಪಾರ ಏನಂದ್ರಿ ಅಣ್ಣ?
90,000 ಹೇಳಿದ್ರಿ.
90,000. ಬಿಡೋದ್ರಿ ಫೈನಲ್? 85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಹಾ ಐತ್ರಿ.
ಹೇಳಿ.
97 31 59 42 49.
ಓಕೆ
ಹೇಳ ದಣಿ, ಏನ್ ಹೇಳಕ್ ಏನೈತಿ ತಾಯಿಲಿ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಜೋಡಿ ಚೆನ್ನಾಗಿದೆ ನೋಡ್ರಿ. ಯಾವ್ರ ಕಾಕ ಎತ್ತುಗಳು?
ಬಿಂಕಲ್ ಕಟ್ಟಿ.
ಬಿಂಕದ ಕಟ್ಟಿ. ಓಕೆ, ಬಿಂಕದ ಕಟ್ಟಿದ್ವಿ ಅಂತ ನೋಡ್ರಿ. ಇವು ಹಲ್ಲಾಗೇನವ್ರಿ ಕಾಕ?
ಅಲ್ಲಾಗ ನಾಲ್ಕಲ್ಲ ಐತಿ, ಇದು ಆರಲ್ಲ ಐತಿ.
ನಾಲ್ಕಲ್ಲು ಆರಲ್ಲು. ಆ ಕಡೆದು ನಾಲ್ಕಲ್ಲು, ಇದು ಆರಲ್ಲ.
ಆರಲ್ಲ.
ಗಳಕ್ಕೆ ಹೆಂಗದವ ಕಾಕ?
ಖಾತ್ರಿ ಖಾತ್ರಿ.
ಖಾತ್ರಿ. ರೂಢಿ ಎರಡು ಕಡೆನಾ?
ಏನಂದ್ರೆ ರೂಢಿ ಇದು ಬಲಕ್ಕ, ಅದು ಎಡಕ.
ರೂಢಿ ಒಂದು ಬಲ್ಕ ಒಂದು ಎರಡು ಕಡೆ.
ಎಡಕ್ಕ ಸಾನು ಇದ್ದಾಗ ಎರಡು ರೂಢ ಇದ್ವು.
ಹಾಂ,
ಈ ತಿತ್ತಾಗ ಒಪ್ಪಟ್ಟೆ ಹೂಡ್ಕೊಂತ ಬಂದ್ವಲ್ಲ, ಒಪ್ಪಟ್ಟೆ ರೂಢ, ಒಪ್ಪಟ್ಟೆ ರೂಢ.
ಈಗ ಒಪ್ಪಟ್ಟಿನೇ ರೂಢಿ ಅದಾವ್ರಿ. ವ್ಯಾಪಾರ ಏನಂದ್ರಿ?
ವ್ಯಾಪಾರ 1.40 ಕೇಳಿದ್ರು.
1.40 ರೀ. ಬಿಡೋದ್ರಿ ಕಾಕ ಫೈನಲ್?
ಫೈನಲ್ 1.35 ಬಂದು.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೊತೆಗೇನು ಸೀಮೆ ಬರ್ತಾವ್ರಿ?
ಹಾಂ, ಸಿಮಿ.
ಒಂದಿಷ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ಪ.
ಹಾಂ,
9731318788.
1.35 ಫೈನಲ್ ರೀ.
ವ್ಯಾಪಾರಕ್ಕೆ ನಿಂತಾಗ ಹೆಚ್ಚು ಕಮ್ಮಿ.
ಚೂರು ಹೆಚ್ಚು ಕಮ್ಮಿನ ಆಗ್ಬೋದು. ಓಕೆ, ರೈತರ ಕಾಕ?
ಹಾಂ, ರೈತರು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಯಾವ್ರಂದ್ರೆ ನಿಮಗೆ ಎಲ್ಲಿ ಬರ್ತೀರಿ ಇದು?
ಆತನಗಿರಿ.
ಗದಗ್ಲಿಂದ 4 ಕಿಲೋಮೀಟ್ರಾ? ಏನು ಹೇಳ್ತೀರಣ್ಣ ವ್ಯಾಪಾರ? 1.80. ಈ ಜೊತೆಗೇನು ಬರ್ತಾವ್ರಿ?
ಸೀಮಿ ಜಾತ್ರೆ.
ಸೀಮಿ ಹಲ್ಲಾಗ್ರಿ ಅಣ್ಣ?
ಎಲ್ಲ ಕೊತ್ಬೈ.
ಹೊಸಬಾಯಿ ಹೊಸಬಾಯಿ ಅಂತ ನೋಡ್ರಿ. ಗಳಕ್ಕೆ ಹೆಂಗದವ್ರಣ್ಣ? ಗಳಕ್ಕೆ
ಖಾತ್ರಿ ರೀ ಪಕ್ಕ.
ಓಕೆ. ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಒಂದ ಕಡೆ ರೀ.
ಹೆಂಗದ ಹಂಗೇನಾ? ಬಿಡಿದ್ರಿ ಅಣ್ಣ ಫೈನಲ್?
ಫೈನಲ್ 1.10 ಆದ್ರೆ ಬಿಡ್ತೀವಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಬಿಡಿದ್ರಣ್ಣ ಫೈನಲ್?
1.10 ಕೊಡ್ತೀವಿ.
1.10. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7204 70 70 13.
7204 70 70 13. Friends, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರಲ್ಲಿ ಗದಗ ಪೇಟೆಯಲ್ಲಿ. ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಶ್ರೀಕಾಂತ್ ರೀ, ಬೆಡ್ಗೇರಿ.
ಯಾವೂರು? ಬೆಡ್ಗೇರಿನಾ? ಏನು ಹೇಳ್ತೀರಣ್ಣ ಜೋಡಿ?
88,000 ಹೇಳಿ.
88,000. ಅಲ್ಲಾಗ್ರಿ ಅಣ್ಣ?
ಅದು ಎರಡಲ್ಲ ರೀ, ಇದು ನಾಲ್ಕಲ್ಲು.
ಈ ಕಡೆ ಇದು ಎರಡಲ್ಲೂ, ಇದು ನಾಲ್ಕಲ್ಲ. ಈ ಜೊತೆಗೇನು ಬರ್ತಾವ್ರಣ್ಣ?
ಇದು ಹಳ್ಳಿಕಾರ್ ಬರ್ತದೆ,
ಹಳ್ಳಿ ಕರ್ದ ಬರ್ತಾವ್ರಿ. ಗಳಕ್ಕೆ ಹೆಂಗದವ್ರಿ?
ಗಳಿ ಖಾತ್ರಿ ಅದಾವ.
ರಾತ್ರಿ ಕೊಡ್ತೀರಾ? ರೂಢಿ ಎರಡು ಕಡೆ ಒಂದು ಕಡೆನಾ?
ಒಂದು ಕಡೆಗೆ ಹೆಂಗದ ಹಿಂಗೆ ರೀ.
ಹೆಂಗದ ಹಂಗೇನಾ? ಬಿಡುದ್ರಣ್ಣ ಫೈನಲ್?
85 ಆದ್ರೆ ಕೊಡುದು.
85,000. ಫ್ರೆಂಡ್ಸ್, ಈ ಜೋಡಿ 85,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
7411 055 62.
7411 055 62. 85 ಫೈನಲ್ ಅಣ್ಣ.
85 ಫೈನಲ್.
ಯಾವ್ರು ಅಣ್ಣ ಎತ್ತುಗಳು?
ತಂಬಾಪುರ
ಅಲ್ಲಾಗೇನಾದ್ರು ಕಡೆಯಲ್ಲ.
ಕಡೆಯಲ್ರಿ.
ಏನು ಹೇಳಿರಿ ವ್ಯಾಪಾರ?
ಒಂದು 15.
1.15. ಗಳಕ್ಕೆ ಹೆಂಗದವಣ?
ಖಾತ್ರಿ.
ರೂಢಿ ಎರಡು ಕಡೆ ಒಂದು ಕಡೆನಾ?
ಒಂದು ಕಡೆ.
ಹೆಂಗದ ಹಂಗೇನಾ?
ಹಾಂ, ಹೆಂಗದ ಹೆಂಗ ಒಂದು ಗಡಕ್ಕೆ ಹೋದ್ ನಡ್ಕಲ್.
ಬಿಡೋದ್ರಣ್ಣ ಫೈನಲ್?
ಒಂದಾರು ಕೊಡ್ತೀನಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
87 ಹ್ಞೂ ರೀ 47 94 12 96.
87. ಯಾವ ಅಣ್ಣ ಎತ್ತುಗಳು? ಲಕ್ಕುಂಡಿ. ಅಲ್ಲಾಗೇನವ್ರಿ? ಆರಲ್ಲು ಕಡೆಯಲ್ಲು. ಗಳಕ್ಕೆ ಹೆಂಗದವ್ರಿ?
ಖಾತ್ರಿ ಅದು.
ರೂಢಿ ಎರಡು ಕಡೆನಾ ಒಂದು ಕಡೆ? ಎರಡು ಮಗ್ಲದಾವ. ವ್ಯಾಪಾರ ಏನು ಹೇಳಿರಣ್ಣ?
85.
85. ಬಿಡುದ್ರಿ?
80 ಮ್ಯಾಗ ಆಗ್ತದೆ.
80ರ ಮೇಲೆ ಫೈನಲ್. ಓಕೆ ಫ್ರೆಂಡ್ಸ್, ಈ ಜೋಡಿ 80,000 ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ನಿಮ್ಮ ಮೊಬೈಲ್ ನಂಬರ್ ಆಯಿತಾ? ಹೇಳಿ.
80 73 30 99 14.
80 73 30 99 14. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಎಲ್ಲ ನಿಂಬೆ ಅಲ್ರಿ? ಎಷ್ಟು ಜೋಡಿ ಅದಾವ ನೋಡೋಣ ಅಲ್ಲಿ? 6 ಜೋಡಿ. 6 ಜೋಡಿ ಎತ್ತುಗಳು ಕಟ್ಟಿದ್ದಾರೆ ನೋಡಿ ಗದಗ ಸಂತೆಯಲ್ಲಿ. ವಾರ ವಾರ ಬರ್ತೀರಣ್ಣ?
ಹೌದಾ?
ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
1.25 ಹೇಳಿ.
1.25. ಇವು ಅಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲೂ. ಗಳಕ್ಕೆ ಹೆಂಗದವ್ರಣ್ಣ?
ಚಲೋ ಅದ.
ರೂಢಿ ಎರಡು ಕಡೆ ಒಂದು ಕಡೆ ಅಣ್ಣ?
ಒಮ್ಮಯ್ಯನ.
ಒಮ್ಮೆ. ಬಿಡಿದ್ರಣ್ಣ ಫೈನಲ್?
ಇವು 1.5 ಆದ್ರೆ ಬಿಡ್ತದೆ.
1.5. ಫ್ರೆಂಡ್ಸ್, ಈ ಜೋಡಿ 1,05,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
1.35 ಹೇಳಿ.
1.35. ಹಲ್ಲಾಗ್ರಿ?
ಕಡೆಯಲ್ಲ ನಾನು.
ಕಡೆಯಲು. ಈ ಜೊತೆಗೇನು ಬರ್ತಾವಣ್ಣ?
ಅಮರಾವತಿ ಬರ್ತಾನ ಜವಾರಿ.
ಅಮರಾವತಿ ಜವಾರಿ ಮಿಕ್ಸಾ? ಇವು ಗಳಕ್ಕೆ ಹೆಂಗದವಣ್ಣ?
ಬೆಳಕ್ ಭಾರಿ ಸ್ಪೀಡನ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಮ್ಮಯ್ಯ.
ಒಮ್ಮೆ. ಹೆಂಗದ ಹಂಗೇನಾ? ಬಿಡೋದ್ರಿ ಅಣ್ಣ ಫೈನಲ್?
1.26.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ಅಣ್ಣ
ಇವು 1.35.
1.30. ಇವು ಅಲ್ಲಾಗೇನವ್ರಿ?
ಇವು ಕಡೆಯಲ್ಲನ.
ಕಡೆಯಲ್ಲು. ಹಳ್ಳಿಕರಣ್ಣ ಇವು?
ಹಾಂ,
ಗಳಕ್ಕೆ ಹೆಂಗದವಣ್ಣ?
ಇವು ಗ್ಯಾರಂಟಿ ಅದಾವ.
ರೂಢಿ ಎರಡು ಕಡೆನಾ? ಒಮ್ಮೆ. ಬಿಡೋದ್ರಿ ಫೈನಲ್?
ಇವು 1.15.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾರೆ. ಗಳಕ್ಕೆ ಹೆಂಗೈತ್ರಿ ಅಣ್ಣ ಇದು?
ಭಾರಿ ಸ್ಪೀಡ್.
ಸ್ಪೀಡ್ ಐತ್ರಿ. ಯಾಕಡೆ ಐತ್ರಿ ಇದು?
ಎರಡು ಮೈನ.
ಎರಡು ಮೇ ಬರ್ತರಿ. ವ್ಯಾಪಾರಣ್ಣ?
75 ಹೇಳಿ.
ಬಿಡೋದ್ರಿ?
65 ಆಯ್ತು.
65,000. ಫ್ರೆಂಡ್ಸ್, ಇದು ಒಂಟಿ ಹತ್ತು 65,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಎರಡು ಜೋಡಿ ಅಣ್ಣ.
ಹ್ಞೂ ಅಣ್ಣ.
ಇವು ಹಲ್ಲಾಗೇನವ್ರಿ?
ಇವು ಕಡೆಯಲ್ಲ ನಾವು.
ಕಡೆಯಲ್ಲು. ಇವು ಹಳ್ಳಿಕರಣ?
ಆಯ್ತು, ಸೀಮಿ ಬರ್ತಾವ.
ಸಿಮ್ ಮಿಕ್ಸ್ ಅದಾವ್ರಿ. ವ್ಯಾಪಾರ ಏನಂದ್ರಿ ಅಣ್ಣ?
ಇವು 1.48 ಹೇಳ್ತೀವಿ.
1.48. ಗಳಕ್ಕೆ ಹೆಂಗದಾವ ನೀವು?
ಗಳೆ ಚಲೋ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಮ್ಮಯ್ಯನ.
ಒಮ್ಮೆ. ಬಿಡೋದ್ರಿ ಫೈನಲ್?
1.36.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅವನ ಇವು ಹಲ್ಲಾಗ್ರಿ ಅಣ್ಣ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲಿ ಎರಡು. ಇವು ಗಳಕ್ಕೆ ಹೆಂಗದಾವಣ್ಣ?
ಗಳೆ ಚಲೋ ಅದಾವ.
ಚಲೋ ಅದಾವ್ರಿ. ವ್ಯಾಪಾರ ಏನು ಹೇಳಿರಿ?
ಇವು 1.30.
1.30. ಬಿಡೋದಣ್ಣ?
1.15 ಆರು ಕೊಡ್ತೀವಿ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಈ ಜೋಡಿ ನಿಂಬೇನಾ?
ಹ್ಞೂ ಅಣ್ಣ.
ಇವು ಅಲ್ಲಾಗೇನವ್ರಿ?
ಕಡಿಯಲ್ಲ.
ಕಡೆಯಲ್ಲು. ಇವು ಗಳಕ್ಕೆ ಹೆಂಗದವಣ? ವ್ಯಾಪಾರಣ?
ಇವಾಗ 1.15 ಹೇಳ್ತೀವಿ.
1.15. ಬಿಡೋದ್ರಣ್ಣ ಫೈನಲ್?
ಒಂದು 6 ಕೊಡ್ತೀವಿ.
1 ಲಕ್ಷ. ಫ್ರೆಂಡ್ಸ್, ಒಂದು 6 ಜೋಡಿ ಎತ್ತುಗಳು ಕಟ್ಟಿದ್ದಾರೆ ನೋಡ್ರಿ ಇಲ್ಲಿ ಗದಗ ಪೇಟೆಯಲ್ಲಿ ಅಣ್ಣವರು. ಪ್ರತಿ ಸಂತೆ ಇರ್ತಾರಂತೆ. ಯಾವ್ರಣ್ಣ ನಿಮ್ಮದು?
ಹಾವೇರಿ ಅಣ್ಣ.
ಹಾವೇರಿನಾ? ಓಕೆ, ಇಲ್ಲಿ ವಾರ ವಾರ ಬರ್ತೀರಿ.
ಹೌದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 16 03 81 75 75.
99 16 03 81 75. ನಿಮ್ಮ ಹೆಸರಣ್ಣ?
ಮೈಲಾರ.
ಮೈಲಾರಪ್ಪಲ್ಲ. ಓಕೆ ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.